ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನಿಲುವಿನಿಂದ ತುರುವೇಕೆರೆ ಹಾಗೂ ಗುಬ್ಬಿ ತಾಲೂಕಿನ ರೈತರುಗಳು ಕಂಗಾಲಾಗಿದ್ದಾರೆ. ಮಾಗಡಿ ತಾಲೂಕಿಗೆ ಹೇಮಾವತಿ ನೀರು ಹರಿಸಲು ಎಕ್ಸ್ಪ್ರೆಸ್ ಕ್ಯಾನಲ್ ನಿರ್ಮಿಸುತ್ತಿರುವ ಸರ್ಕಾರದ ನಿಲುವನ್ನು ಖಂಡಿಸಿ ಗುಬ್ಬಿ ತಾಲೂಕಿನ ಸಾಗರನಹಳ್ಳಿ ಗೇಟ್ನಿಂದ ಪಾದಯಾತ್ರೆ ಹಮ್ಮಿಕೊಳ್ಳುತ್ತಿದ್ದೇವೆ. ಡಿಸೆಂಬರ್ ಏಳರಂದು ನಡೆಯುವ ಈ ಪಾದಯಾತ್ರೆಯ ಸಂಗ್ರಾಮದಲ್ಲಿ ರೈತರು ಭಾಗವಹಿಸಬೇಕೆಂದು ಎನ್ ಡಿ ಎ ಮುಖಂಡರುಗಳಾದ ಶಾಸಕ ಎಂ ಟಿ ಕೃಷ್ಣಪ್ಪ ಹಾಗೂ ಮಾಜಿ ಶಾಸಕ ಮಸಾಲೆ ಜಯರಾಮ್ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ತುರುವೇಕೆರೆಯಲ್ಲಿ ಕರೆ ನೀಡಿದರು.
ಪಾದಯಾತ್ರೆ ನಂಬ್ಕೊಂಡಿದ್ದೇವೆ.
ಎಲ್ಲಿ?
ಸಾಗರನಹಳ್ಳಿ ಗೇಟ್,
ಸಾಗರನಹಳ್ಳಿ.
ಸಾಗರನಹಳ್ಳಿ.
ಸಾಗರ.
ಗುಬ್ಬಿ ತಾಲೂಕು ಸಾಗರನಹಳ್ಳಿ ಟೂ not ಸಿಕ್ಸಿಂದ ಪಾದಯಾತ್ರೆ ಶುರುವಾಗ್ತದೆ. ಏಳು ಎಂಟು ನಾವು ಪಾದಯಾತ್ರೆ ಮಾಡ್ತೀವಿ. ಎಂಟನೇ ತಾರೀಕು ಬೇಗ ಹೋಗಿ ತಲುಪ್ತೀವಿ. ಅಲ್ಲಿಂದ ಅಲ್ಲಿ ಡಿ ಸಿ ಆಫೀಸ್ ಮುಂದೆ ಧರಣಿ ಕೂರ್ತೀವಿ. ಹಾಗಾಗಿ ಇದು ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ, ತುಮಕೂರು ಜಿಲ್ಲೆಯ ರೈತ ವಿರೋಧಿ ತೀರ್ಮಾನ ಮಾಡಿದ್ದಾರೆ. ಹಾಗೆ ಎಷ್ಟೇ ಸರಿ ನಾವು ಸುಮಾರು ಆರೇಳು ತಿಂಗಳಿಂದ ಸಹ ನಾವು ಜಯರಾಮ್ ಎಲ್ಲ ಸೇರಿ ಹೋರಾಟ ಮಾಡಿ ಪೈಪ್ಲೈನ್ ನಿಲ್ಲಿಸಿದ್ವಿ. ಅದು ಪೈಪ್ಲೈನ್ ತಂದು ಹಾಕ್ತಾವ್ರೀಗ. ಅದು ಖಂಡನೀಯ. ರೈತರಿಗೆ, ತುಮಕೂರು ಜಿಲ್ಲೆಯ ರೈತರಿಗೆ ಇದರಿಂದ ತುಂಬ ಅನ್ಯಾಯ ಆಗ್ತದೆ, ಮೋಸ ಆಗ್ತದೆ. ಹಾಗಾಗಿ ನಮಗೆ ಕೊಟ್ಟರೆ ಇಪ್ಪತ್ನಾಲ್ಕು ಟಿ ಎಮ್ ಸಿನಲ್ಲಿ ನೀರೆಲ್ಲ ತಗೊಳ್ಳೋದ್ರಲ್ಲಿ ಅವಶ್ಯ ಇಲ್ಲ. ಅವ್ರಿಗೆ ಬೇಕಾದ್ರೆ ಡೈರೆಕ್ಟ್ ಡ್ಯಾಮಿಂದ ಪೈಪ್ಲೈನ್ ಮಾಡ್ತೀವಿ, ನಮ್ದು ವಿರೋಧಿಲ್ಲ. ಇಪ್ಪತ್ನಾಲ್ಕು ಟಿ ಎಮ್ ಸಿ ಕುಣಿಗಲ್ಲು ಮಾಗಡಿ ಸೇರಿಸಿ ಅಲರ್ಟ್ ಆಗಿದೆ ನಮಗೆ. ಅದರಲ್ಲಿ ಇವರು ಹನ್ನೆರಡು ಅಡಿ ವಿನ್ಯಾಸವುಳ್ಳ ಪೈಪನ್ನು ಹಾಕಿ ಇಲ್ಲಿ ಎಪ್ಪತ್ತೈದು ಕಿಲೋಮೀಟರ್ ತಗೊಂಡು ಹೋಗ್ಬಿಟ್ರೆ ನೀರು ಮುಂದಕ್ಕೆ ಹೋಗೋದೇ ಇಲ್ಲ, ನಮಗೂ ಉಳಿಯೋಲ್ಲ ನೀರು, ಅದು ಎಳೆದು ಬಿಡ್ತದೆ. ಹಾಗಾಗಿ ಅದು ಅವೈಜ್ಞಾನಿಕ, ವೈಜ್ಞಾನಿಕ ಅಲ್ಲ. ಹಿಂದೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ.